Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಶುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಮನೇಲಿ ಬಾಳೆಹಣ್ಣನ್ನು ತಿಂದಾದಮೇಲೆ ಅದ್ರ ಸಿಪ್ಪೆನ ಬಿಸಾಡ್ಬಿಡ್ತೀವಿ. ಆದರೆ ಬಿಸಾಡೋಕ್ಕೆ ಹೋಗಬೇಡಿ, ಅದರಿಂದನೂ ಕೂಡ ತುಂಬ ಉಪಯೋಗ ಇದೆ. ಈ ರೀತಿ ಕಟ್ ಮಾಡಿಕೊಂಡು ಕಣ್ಣನ್ನು ಕಣ್ಣು ಮೇಲ್ಗಡೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದ್ರಿಂದ ಕಣ್ಣು ತುಂಬ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಕಣ್ಣಿನ ಸುತ್ತ ಸ್ವಲ್ಪ ಕೆಲವ್ರಿಗೆ ತುಂಬ ಬ್ಲ್ಯಾಕ್ ಇರುತ್ತೆ, ಅಂಥ ಟೈಮಲ್ಲಿ ಈ ರೀತಿ ಸಿಪ್ಪೆನ ತಗೊಂಡು ಡೈಲಿ ಈ ರೀತಿ ಮಸಾಜ್ ಮಾಡೋದ್ರಿಂದ ಕಪ್ಪು ನಿವಾರಣೆ ಆಗುತ್ತೆ. ಮತ್ತು ಕೈಲೂ ಅಷ್ಟೇ, ಕೆಲವೊಂದು ಕಡೆಗಳಲ್ಲಿ ಕಪ್ಪಿರುತ್ತೆ, ಅಂಥ ಕಡೆ ಎಲ್ಲ ಈ ರೀತಿ ಮಸಾಜ್ ಮಾಡೋದ್ರಿಂದ ಅದು ಕಾಲಕ್ರಮೇಣವಾಗಿ ಅದು ಕಡಿಮೆ ಆಗ್ತಾ ಬರುತ್ತೆ. ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಬರುತ್ತೆ. ನೀವು ಕೂಡ ಮನೇಲಿ ಫಾಲೋ ಮಾಡಿ. ಅದೇ ರೀತಿ ನಾನು ಕಣ್ಣಿಗೆ ಹೇಳಿದ್ನಲ್ಲ, ಅದೇ ರೀತಿ ಸೌತೆಕಾಯಿನೂ ಕೂಡ ಎರಡು ಪೀಸ್ಗಳನ್ನ ಮಾಡಿಕೊಂಡು ಕಣ್ಣುಗಳ ಮೇಲ್ಗಡೆ ಹಾಕ್ಕೊಂಡು ಕಣ್ಣು ಮುಚ್ಚಿ ಸ್ವಲ್ಪ ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಡೋದ್ರಿಂದ ನಮ್ಮ ಕಣ್ಣಿಗೆ ರಿಲ್ಯಾಕ್ಸ್ ಆಗುತ್ತೆ. ಮತ್ತು ಕಪ್ಪು ಕಲೆಗಳು ಕಣ್ಣಿನ ಸುತ್ತಾಗಿದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮಿಕ್ಸಿ ಜಾರ್ಗಳಿರುತ್ತೆ ಅಲ್ವಾ, ಅದ್ರದ್ದು ಬೆರಟು ಸ್ವಲ್ಪ ಲೂಸ್ ಆಗಿರುತ್ತೆ ಕೆಲವೊಂದು ಸಲ. ಅಂಥ ಟೈಮಲ್ಲಿ ಈ ರೀತಿ ಬೆರಟಿರುತ್ತೆ ಅಲ್ವಾ, ಸಾಮಾನ್ಯವಾಗಿ ನಾವು ಶಾಂಪೆಲ್ಲ ತೊಗೊಂಡಾಗ ಅಂಗಡಿಗಳಲ್ಲಿ ಶೀಟ್ ತೊಗೊಂಡಾಗ ಈ ಥರ ರಬ್ಬರ್ಗಳನ್ನ ಕೊಡ್ತಾ ಇರ್ತಾರೆ. ಆ ರಬ್ಬನ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಮಿಕ್ಸಿ ಜಾರ್ಗಳು ಮುಚ್ಚಳದ ಮೇಲೆ ಹಾಕಿ ತುಂಬ ಫಿಟ್ಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ತುಂಬ ಶಾರ್ಪ್ ಆಗಬೇಕು ನಿಮ್ಮ ಚಾಕು ಕತ್ರಿಗಳೆಲ್ಲ ಅಂದರೆ ಅಕ್ಕಿನ ಒಂದು ಲೋಟಕ್ಕೆ ಹಾಕ್ಕೊಂಡು ಈ ರೀತಿ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಕತ್ರಿ ಆಗಿರ್ಬೋದು ಮತ್ತು ಚಾಕು ಆಗಿರ್ಬೋದು, ಅಥವಾ ಉಪ್ಪು ಹರಳಿರುತ್ತಲ್ಲ, ಉಪ್ಪಿನ ಹರಳಿಗೂ ಕೂಡ ಈ ರೀತಿ ಮಾಡ್ತಾ ಇದ್ದರೆ ಆ ಕತ್ರಿ ಮತ್ತು ಚಾಕು ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ಅದಕ್ಕೆ ಟೀ ಪೌಡರ್ನ ಅರ್ಧ ಸ್ಪೂನ್ನ ಹಾಕೋತಾ ಇದ್ದೀನಿ. ಒಂದು 2 ನಿಮಿಷ ಹಾಗೆ ಬಿಟ್ಬಿಡಿ, ಅದು ಕಲರ್ ಚೇಂಜ್ ಆಗುತ್ತೆ. ಆ ನೀರಿನಿಂದ ನಿಮ್ಮ ಮನೆ ಯಾವುದು ಗಾಜಿನ ಲೋಟ ಆಗಿರ್ಬೋದು, ಯಾವುದೇ ಗಾಜಿನ ಥಿಂಗ್ಸ್ ಇದ್ರೂ ಕೂಡ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಯಾರು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ವ್ಯೂಸು ಕೂಡ ಆಗ್ತಾಯಿಲ್ಲ. ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ನೋಡಿ, ಇದನ್ನು ನೀಟಾಗಿ ಕ್ಲೀನ್ ಮಾಡಾದಮೇಲೆ ಫ್ರೆಶ್ ವಾಟರಲ್ಲಿ ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ. ಮಿರರ್ನು ಕೂಡ ಕ್ಲೀನ್ ಮಾಡ್ಬೋದು ಈ ನೀರಿಂದ. ಆ ಟೀ ಪೌಡರ್ ನೀರಿತ್ತಲ್ಲ, ಅದನ್ನು ವೇಸ್ಟ್ ಮಾಡ್ತಾಯಿಲ್ಲ ನಾನು. ಮನೇಲೇ ಶೋಗೆ ಅಂತ ಇಟ್ಕೊಂಡಿದ್ದೀನಲ್ಲ, ಆ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಟೀ ಪೌಡರ್ ಹಾಕಿರೋದ್ರಿಂದ ಒಳ್ಳೆ ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ ಗಿಡಗಳು ಸಹಾಯ ಆಗುತ್ತೆ. ಇವಾಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ತುಂಬ ಏನಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ. ಅಂಥ ಟೈಮಲ್ಲಿ ನಿಮ್ಮನೆ ಸ್ವಲ್ಪ ಒಂದು ಕಾಲು ಸ್ಪೂನು ಸಾಸಿವೆ ಎಣ್ಣೆನ ಹಾಕೊಳ್ಳಿ ಇದ್ರ ಜೊತೆಗೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಅರ್ಜೆಂಟಾಗಿ ಯಾವ್ದಾರು ಫಂಕ್ಷನ್ಗೆ ಹೋಗಬೇಕು ಅಂದ್ಕೊಂಡಿರ್ತೀವಿ. ಅಂಥ ಟೈಮಲ್ಲಿ ನಮ್ಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್ಗಳು ಸಿಗಲ್ಲ, ಬರೀ ಹುಡ್ಕೋದೇ ಆಗೋಗ್ಬಿಡುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಪಿನ್ಗಳು, ದೊಡ್ಡ ಪಿನ್ಗಳು ಏನಾದ್ರು ಇದ್ದರೆ ನಮಗೆ ಬೇಕಾಗುವಂಥ ಯಾವ್ಯಾವ ಕಲರ್ಸ್ ಇರುತ್ತೆ ಆ ಕಲರ್ಸ್ ಎಲ್ಲನೂ ಒಂದೊಂದು ಕಡೆ ಹಾಕೊಂಡು ಹಾಕೊಂಡು ಈ ರೀತಿ ಪಿನ್ನಿಂದ ನಾವು ಲಾಕ್ ಮಾಡೋದ್ರಿಂದ ನಮ್ಗೆ ಅರ್ಜೆಂಟಾಗಿ ನಾವು ಎಲ್ಲಿಗೆ ಬೇಕಾದ್ರೂ ಕೂಡ ನಾವು ಟ್ರಾವೆಲ್ ಮಾಡೋಣಾಗ್ಲೂ ಕೂಡ ಇವು ತೊಗೊಂಡು ಹೋಗ್ಬೋದು. ಮತ್ತು ನಾವು ಫಂಕ್ಷನ್ಗೆ ಅರ್ಜೆಂಟಾಗಿ ಹೋಗ್ಬೇಕಾದ್ರೂ ಕೂಡ ನೀಟಾಗಿ ಬೇಗನೆ ವೇರ್ ಮಾಡ್ಕೊಂಡು ಹೋಗೋಕ್ಕೆ ಸಹಾಯ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಜೋಡಿಸಿಟ್ಕೊಳ್ಳೋದ್ರಿಂದ ಬೇಗ ಫಂಕ್ಷನ್ಗಳಿಗೆ ನಾವು ಹೋಗ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಈ ಮನೆಗಳಲ್ಲಿ ಕರ್ಬೇವಿನ ಸೊಪ್ಪು ಅಥವಾ ನುಗ್ಗೆ ಸೊಪ್ಪನ್ನ ಬೆಳೆಸ್ಕೊಂಡಿದ್ರೆ ಈ ರೀತಿ ಪದರು ಪದರಾಗಿ ಬೆಳಿಬೇಕು ಅಂದರೆ ಅದು ಬೆಳೀತಾ ಇರಬೇಕಾದ್ರೆ ಅದ್ರ ಕುಡಿ ಇರುತ್ತಲ್ಲ, ಅದನ್ನು ಚೂಟಾಕಿ, ಚೂಟಾಕೋದ್ರಿಂದ ಅದು ಕೌಲು ರೀತಿ ಬೇರೆ ಬೇರೆ ಕಡೆ ಎಲ್ಲ ಚಿಗುರೊಡೆಯುತ್ತೆ. ತುಂಬ ಯಾವ ರೀತಿ ಅಂದರೆ ಪದರು ಪದರಾಗಿ ಗಿಡಗಳು ಬೆಳೆಯುತ್ತೆ, ತುಂಬ ಚೆನ್ನಾಗಿ ಚಿಗುರು ಕೂಡ ಬರ್ತಾ ಇರುತ್ತೆ. ಅದು ಚಿಗುರದಂಗೆ ಚಿಗುರದಂಗೆ ಅದ್ರದ್ದು ಮೇಲ್ಗಡೆ ಕೌಟ್ಲಿ ಇರುತ್ತಲ್ಲ, ಅದನ್ನೆಲ್ಲ ಕೂಡ ಚೂಟಾಕಬೇಕು. ನೋಡಿ, ಇಲ್ಲಿ ನಾನು ನುಗ್ಗೆ ಸೊಪ್ಪನ್ನು ಕೂಡ ಅದೇ ರೀತಿ ಮಾಡ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಪದರಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. Thank you.